ಅದಕ್ಕೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಸೋಣ ಅನ್ನೋದಕ್ಕೆ ಇದು ಮಾಡಿದೆ ನಾನು. ನಮಸ್ಕಾರ ಬಂಧುಗಳೇ, ಇದು ಏನು ನೋಡ್ತಾ ಇದ್ರಲ್ಲ, ಇದು ಕರೆಕ್ಟಾಗಿ 12 ತಿಂಗಳ ತುಂಬಿದ್ದಂಥ ಪ್ಲಾಟು. ನಾವು ಸ್ಟಾರ್ಟಿಂಗ್ ಸಸಿಯಿಂದನೂ ಮಾಡಿಸಿದ್ದು ಮತ್ತು ಇದ್ರ ಸಂಪೂರ್ಣ ವೀಡಿಯೋನೂ ಇತ್ತು, ನೀವು ಆಲ್ರೆಡಿ ನೋಡಿದಿರಿ. ಬೇಲೂರಲ್ಲೇ ನಾನು ಹಾಸನ ಜಿಲ್ಲೆ ಬೇಲೂರಲ್ಲೇ ಮಾಡಿದ್ದು ಅಂತೇಳಿ ಮಾಸ್ಟರ್ದು ವಿಚಾರದಲ್ಲಿ ಕಳಿಸಿದ್ನಲ್ಲ, ಅದು ನೀವು ನೋಡ್ಬೋದು. ಈ ತೋಟ ಕರೆಕ್ಟಾಗಿ 12 ತಿಂಗಳು ಕಂಪ್ಲೀಟ್ ಆಗಿದೆ. ಗಿಡದ ಬಡ್ಡೆ ನೋಡ್ಬೋದು, ಗಿಡದ ಬೆಳವಣಿಗೆ ನೋಡ್ಬೋದು. ಇದು ನಾನು ಅವ್ರ ಹತ್ರ ಕಮಿಟ್ಮೆಂಟ್ ಆಗಿರೋದು 3.5 ವರ್ಷಕ್ಕೆ ನಾನು ಗೊನೆ ತರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡ್ತಾ ಇದ್ದೀವಿ. 4ನೇ ವರ್ಷಕ್ಕಂತೂ ಕಾಯಿ ಕಟ್ ಮಾಡಿಸೇ ಮಾಡಿಸ್ತೇವೆ. ಮತ್ತು ಇನ್ನು ಕೆಳಗಡೆ ಇದೆ, ಕೆಳಗಡೆ ಶುಂಠಿ ಮಾಡಿದ್ದಾರೆ, ಅದ್ರ ಮಧ್ಯದಲ್ಲೂ ಸಹಿತ ಅಡಿಕೆ ಇದೆ, ಪೂರ್ಣ ಕಾಣುತ್ತಲ್ಲ. ಹಾಂ, ಈ ಥರ ಇದೆ. ಅದು ಇದಕ್ಕಂತೂ ಟಾಪ್ ಇದೆ. ಒಂದಕ್ಕಂತೂ ಒಂದು ಕಾಂಪಿಟೇಷನ್ ಮಾಡೋಂಥದ್ದು. ಮತ್ತು ಗಿಡಗಳು ಬೇಸಿಗೆಯಲ್ಲೂ ಸಹಿತ ಅವರು ಒಂದು ಗಿಡ ಸತ್ತಿಲ್ಲ ಅಂತ ಸರ್ ಹೇಳ್ತಾರೆ, ಬೇಕಾದ್ರೆ ಮಾತಾಡೋಣ. ಸರ್, ತಮ್ಮದು ಈಗ ಆಲ್ರೆಡಿ ವಿಡಿಯೋನ ಸಾಕಷ್ಟು ಅಪ್ಲೋಡ್ ಮಾಡಿದ್ದೀನಿ. ಈ ಗಿಡ ಹಚ್ಚಿದ್ದು ಯಾವ ಟೈಮ್ ಸರ್ ಇದು?
ಸರ್ ಮಾರ್ಚ್ 25.
ಮಾರ್ಚ್ 25 ಅಂದರೆ 2023ಕ್ಕೆ.
ಹೌದು ಸರ್, ಹೌದು ಸರ್, ಹೌದು
ಈಗ ಮಾರ್ಚ್ ಮುಗಿದಾದ್ಮೇಲೆ ನಮಗೆ 3 ತಿಂಗಳು ಆಗಿದೆ.
ಹೌದು ಸರ್, ಹೌದು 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 ಹೌದು
ಈಗ ಅಂದರೆ 2 ತಿಂಗಳು ಕಂಪ್ಲೀಟ್ ಆಯಿತು. ಅಲ್ಲಿಗೆ ನಮಗೆ ಕರೆಕ್ಟಾಗಿ 14 ತಿಂಗಳು ಬೆಳೆ.
ಹೌದು ಸರ್, ಹೌದು.
14 ತಿಂಗಳು ಗಿಡದಲ್ಲಿ ಸರ್ ಈಗ ಸ್ಟಾರ್ಟಿಂಗಲ್ಲೂ ಏನಾರ ಕೆಮಿಕಲ್ ಗೊಬ್ಬರ ಗಿಬ್ಬರ ಏನಾರು ಹಾಕಿದ್ರು ಅಥವಾ ಬರೀ ನಮ್ಮದೊಂದೇ ಮಾಡಿದ್ರ?
ಇಲ್ಲ ಸರ್, ಕೆಮಿಕಲ್ ಯೂಸ್ ಮಾಡೇ ಇಲ್ಲ, ಆರ್ಗ್ಯಾನಿಕ್ ಯೂಸ್ ಮಾಡೋದು ಪೂರ್ತಿ.
ಒಟ್ಟು ಟೋಟಲಿ ಇಲ್ಲ. ತಿಪ್ಪೆ ಗೊಬ್ಬರ ಅದಿದು ಅಂತೇಳಿ ಏನಾರು ಹಾಕ್ಸಿದ್ರಿ ತಳಕ್ಕೆ?
ಇಲ್ಲ ಸರ್, ಯಾವುದು ಯೂಸ್ ಮಾಡಿಲ್ಲ.
ಗುಣಿಗೆ ಯಾವುದೂ ಹಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀವು ಗುಣಿ ಮಾಡಿಸಿದಾಗ ನಾನು ಕರೆಸಿದ್ರಿ, ಗುಣಿ ಮಾಡಿ ಏನೇನು ಹೇಳ್ತಾನೋ ಆ ಪ್ರಕಾರ ನೀವು ಪ್ರತಿಯೊಂದು ಮಾಡ್ಕೊಂಡು ಬಂದಿರಿ ಇಲ್ಲಿ ತನಕ.
ಹೌದು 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 ಹೌದು.
ಸ್ಪ್ರೇ ಆಗಲಿ, ನೆಲಕ್ಕೆ ಹಾಕೋದಾಗಲಿ ಪ್ರತಿಯೊಂದು ಮಾಡಿದ್ರಿ. ಸರ್, ಇದನ್ನು ಬಿಟ್ಟು ಇದನ್ನು ಹೊರತಾಗಿ ಬೇರೆ ಏನಾದ್ರು ಮತ್ತೆ ಅಪ್ಲೈ ಮಾಡಿದ್ರಾ?
ಇಲ್ಲ, ಅಪ್ಲೈ ಮಾಡಿಲ್ಲ ಸರ್.
ಬೇರೆ ಏನೂ ಇಲ್ಲ.
ಆರ್ಗ್ಯಾನಿಕ್ ಬಿಟ್ಟು ಏನು ಮಾಡಿಲ್ಲ ಸರ್.
ನಮ್ಮದು ಬಿಟ್ಟರೆ ಗ್ರೀನ್ ಪ್ಲಾಂಟ್ ಬಿಟ್ಟರೆ ಯಾವುದನ್ನು ನೀವು ಏನೂ ಮಾಡಿಲ್ಲ ಸರ್.
ನಿಮ್ಮ ಗೈಡೆನ್ಸ್ ಮೇಲೆ ಮಾಡೋದು ಬಿಟ್ಟರೆ ಏನೂ ಮಾಡಿಲ್ಲ ಸರ್ ನಾನು.
ಈಗ ನಿಮಗೆ ನೋಡ್ತಾ ಹೋದರೆ ಈಗ ನಾನು ಹೇಳಿದ್ದ ವಿಚಾರಕ್ಕೂ ಈಗ ಇಲ್ಲಿ ಬರ್ತಾರ ಬದಲಾವಣೆಗಳಿಗೂ ತಮಗೆ ಏನಾದ್ರು ಹತ್ರ ಅನಿಸುತ್ತಾ ಅಥವಾ ಆಗುತ್ತಾ ಇಲ್ಲ ಅಂತ ಆ ಥರ ಏನಾರು ಆಗಿದ್ರೆ?
ಇಲ್ಲ ಸರ್, ಆಗಿದೆ, ನೀವು ಹೇಳ್ದಂಗೆ ಆಗಿದೆ ಸರ್.
ಆಮೇಲೆ ಗಿಡದ್ದು ಸಂಖ್ಯೆ ವಿಚಾರದಲ್ಲಿ ಸರ್, ಇದು ಎಷ್ಟು ಟೋಟಲ್ ಗಿಡ ಎಷ್ಟು ಬಂತು ಸರ್ ಇದು?
ಗಿಡ ತುಂಬ ಚೆನ್ನಾಗಿದೆ ಸರ್. 1130ರಲ್ಲಿ.
ಅಂದರೆ ನಿಮ್ಮದು ತೆಂಗಿನ ಗಿಡ ಮಧ್ಯದಲ್ಲಿ ನೀವು 1030 ಗಿಡ.
ಹಾಂ ಹೌದು, 9-8ಕ್ಕೆ ಮಾಡಿದ್ದೀವಿ.
ಸರ್, ಈಗ ಬೇಸಿಗೆಯಲ್ಲೇ ನಾಟಿ ಮಾಡಿದ್ರಲ್ಲ ನೀವು, ಫೆಬ್ರವರಿ ಮಾರ್ಚ್ ಅಂದರೆ ಹೆವಿ ಟೆಂಪ್ರೇಚರ್, ಆ ಟೈಮಲ್ಲೂ ಸಹಿತ.
ಹಾಂ, ಟೆಂಪ್ರೇಚರ್ ಸರ್.
ಮತ್ತು ಹೋದ ವರ್ಷ ಅಂತೂ ಮಳೆನೇ ಇರಲಿಲ್ಲ, ಈ ವರ್ಷ ಸ್ವಲ್ಪ ಅದು ಈ ವರ್ಷನೂ ಇಲ್ಲಿ ತನಕ ಇರಲಿಲ್ಲ, ಈಗ ಸ್ಟಾರ್ಟ್ ಆಗಿದೆ.
ಮಳೆನೇ ಇಲ್ಲ ಸರ್,
ಇಂಥ ಟೈಮಲ್ಲೂ ಸಹಿತ ನಿಮ್ಮದು ಗಿಡಗಳು ಸಾಗುಣಿ ಎಷ್ಟಾಗಿತ್ತು ಅಥವಾ ಹೋಗ್ತಕ್ಕಂಥದ್ದು ಸಾಯತಕ್ಕಂಥದ್ದು?
ಒಂದೂ ಸಾಗುಣಿ ಆಗಿಲ್ಲ ಸರ್ ನನಗೆ.
ಒಂದು ಸಾಗುಣಿ ಬಂದಿಲ್ಲ.
ಇಲ್ಲ ಇಲ್ಲ, ಆಗಿಲ್ಲ.
ಹಾಂ ಹಾಂ ಹಾಂ. ಅಂದರೆ ಸಿ ಟ್ರೀಟ್ಮೆಂಟು ಮತ್ತು ಭೂಮಿ ಉಪಚಾರ ಎರಡನ್ನೂ ಮಾಡ್ಕೊಂಡೇ ಮಾಡಿದ್ದು.
ಹೌದು ಹೌದು ಹೌದು
ಅಲ್ಲಿವರೆಗೂ ಏನು ಮಾಡಿದ್ರಿ, ಈಗ ತೆಂಗು ಮತ್ತು ಅಡಿಕೆಗೆ ಏನು ಬೇಕೋ ಅದೆಲ್ಲ ಟ್ರೀಟ್ಮೆಂಟನ್ನು ಕರೆಕ್ಟಾಗಿ ನೀವು ಕೊಡ್ತಾಯಿದ್ರಿ.
ಹೌದು.
ಸರ್, ತಾವು ಬೇರೆ ರೈತರಿಗೆ ಅಂದರೆ ಈಗ ಆರ್ಗ್ಯಾನಿಕ್ ಕೃಷಿ ಮಾಡುವಂಥ ರೈತರು ಅಥವಾ ಸಾವಯವ ಮಾಡಬೇಕು ಅಂತ ಬಂದವರಿಗಾಗಲಿ ಅಥವಾ ಅಡಿಕೆ ಮಾಡಬೇಕು ಅನ್ನೋರಿಗಾಗಲಿ ತಮ್ಮ ಹಿತವಚನ ಏನು?
ಅದೇ ನೋಡಿ, ನಂಬಿಕೆನೇ ಜಗತ್ತು.
ಹಾಂ ಸರ್.
ಈ ಆರ್ಗ್ಯಾನಿಕ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಗ್ರೀನ್ ಪವರ್ ಪ್ಲಾಂಟ್ ಅಂತೂ ತುಂಬ ಚೆನ್ನಾಗಿದೆ.
ಹಾಂ ಸರ್.
ಯೂಸ್ ಮಾಡಿ ನೋಡಿ.
ಹಾಂ
ಕೆಲವು ಭೂಮಿಯಲ್ಲಿ ಸಾಲ ಇಲ್ಲಾಂದ್ರೂ ಕೂಡ ಅವರು ರೆಡಿ ಮಾಡ್ಕೊಂಡು ಹೇಳಿದ್ರು.
ಹಾಂ
ಒಂದು ಎಕ್ಸಾಂಪಲ್ ಕೊಟ್ಟಿದ್ರು ಮೈಸೂರು ಕಡೆ, ಭೂಮಿಯಲ್ಲಿ ಅಂತ ಅಡಿಕೆ ಬರಲ್ಲ ಅಂತ ಹೇಳಿದರು.
ಹಾಂ ಸರ್. ಹಾಂ ಹಾಂ ಹಾಂ
ಆ ಭೂಮಿಲೂ ಕೂಡ ಫಲವತ್ತತೆ ಮಾಡಿ ಅಲ್ಲೂ ಅಡಿಕೆ ಸೇರೋದು ಹೇಳ್ತಾರೆ.
ಹಾಂ ಹಾಂ ಸರ್.
ನಂಬಿಕೆನೇ ಜಗತ್ತು. ಯೂಸ್ ಮಾಡಿ ನೋಡಿ, ರಿಸಲ್ಟ್ ಗೊತ್ತಾಗ್ತದೆ ನಿಮಗೆ.
ಹಾಂ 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 ಸರ್, ತಾವು ನನಗೆ ಪರಿಚಯ ಅಂತೂ ಅಲ್ಲ, ರಿಲೇಷನ್ನೂ ಅಲ್ಲ.
ಹೌದೌದು ಹೌದು ಹೌದು ಹೌದು
ತಾವು ಬೇಲೂರು, ನಂದು ಹಾವೇರಿ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಸಂಪರ್ಕ ಏನಂದರೆ ಯೂಟ್ಯೂಬ್ ಮೂಲಕ ನೀವು ಸಂಪರ್ಕ ಮಾಡಿ ನಾನು ಈ ಕಂಡೀಷನ್ನು ನಾನು ಹೇಳಿದಂಥ ವಿಚಾರಗಳಿಗೆ ತಾವು ಒಪ್ಕೊಂಡ್ರಿ.
ಹೌದು.
ಪ್ಲಸ್ ನನಗಂತೂ ಹೆಚ್ಚಿಗೆ ನೀವು ಭರವಸೆ ಕೊಟ್ರಿ, ಅದೇನಿದ್ರು ಸರ್ ಏನು ಬೇಕಾರಾಗಲಿ ನನ್ನ ಜಮೀನಲ್ಲಿ ನಾನು ಮಾಡೋಕೆ ರೆಡಿ ಇದ್ದೀನಿ ಅಂತ ನೀವು ಭರವಸೆ ಕೊಟ್ಟ ಮೇಲೆ ನಾನು ಹೇಳಿದ್ದನ್ನು ನೀವು ಫಾಲೋಅಪ್ ಮಾಡ್ಕೊಂಡು ಮಾಡಿದ್ರಿ.
ಹೌದು
ಇವತ್ತು ಟೋಟಲಿ ಇಷ್ಟು ಚೆನ್ನಾಗಿ ಬೆಳೆ ಕಾಣ್ತಾಯಿದೆ. ಜೊತೆ ಶುಂಠಿನೂ ಸಹಿತ ನಿಮ್ಮದು ಟಾಪ್ ಬಂದಿದೆ. ಈಗ ನಾನು ಶುಂಠಿ ಬೆಳೆಯೂ ಸಹಿತ ನಾನು ಅದರ ಒಂದು ದಾಖಲೆ ಪ್ರಮಾಣದಲ್ಲಿ ಮಾಡ್ಸೋಣ ಅನ್ನೋ ಉದ್ದೇಶಕ್ಕೆ ಪೂರ್ಣ ಆರ್ಗ್ಯಾನಿಕಲ್ಲೇ ಮಾಡ್ತಾಯಿದ್ರಿ.
ಹೌದು, ಟಾಪ್ ಇದೆ ಸರ್.
ಭಾಳ ಚೆನ್ನಾಗಿದೆ ಶುಂಠಿ. ನಾನು ಇನ್ನೊಂದು ಟೈಮ್ ಬಂದಾಗ ಅದನ್ನು ಸಪ್ರೇಟಾಗಿ ವಿಡಿಯೋ ಮಾಡ್ಕೊಳ್ಳೋಣ. ಬೇಡ ಒಂದು ಸ್ವಲ್ಪ ತೊಗೊಂಡ್ಬಿಡ್ತೇನೆ ಸರ್, ಅದನ್ನೊಂದು ಸರ್ ಶುಂಠಿದೊಂದು ಸ್ವಲ್ಪ ತೊಗೊಂಬಿಡೋಣ.
ಹಾಂ ಬಿಡಿ ಸರ್, ಹಾಂ ಬಿಡಿ ಸರ್. ಸರ್ ಇದು ಚಿಕ್ಕ ಗಿಡನೂ ಕವರ್ ಆಗುತ್ತೆ ನೋಡಿ ಸರ್.
ನೋಡಿರಿ, ಇದು 14 ತಿಂಗಳ ಗಿಡ, ಒಂದಕ್ಕಿಂತ ಒಂದು ಟಾಪ್ ಇದ್ದಾವೆ ನೋಡಿರಿ.
ಇದು ಇದು ಚಿಕ್ಕದೆಲ್ಲ ಗಿಡ ಸರ್, ಇದು ತುಂಬ ಚೆನ್ನಾಗಿದೆ ಸರ್.
ಹಾಂ ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಇದು ಪಿಕ್ ಆಗುತ್ತೆ ನೋಡಿ.
ಹಾಂ ನೋಡಿರಿ, 14 ತಿಂಗಳ ಗಿಡ. ಸ್ಪ್ರಿಂಗ್ ನೋಡಿರಿ, ಇದು ರೈತರು ಇದನ್ನೊಂದು ಅಬ್ಸರ್ವ್ ಮಾಡ್ಬೇಕು. ಇಂಟರ್ನಲ್ ಇದು ಡ್ರಿಪ್ ಮಾಡ್ಕೊಂಡಿದ್ದಾರೆ ಸರ್, ಭಾಳ ಚೆನ್ನಾಗಿ ಕೆಲಸ ಮಾಡಿದ್ರೆ ಮೇಂಟೆನೆನ್ಸ್ ಭಾಳ ಕಡಿಮೆ ಇರುತ್ತೆ, ರಿಸ್ಕ್ ಕಡಿಮೆ. ಯಾಕಂದರೆ ನಾವು ಟ್ಯಾಕ್ಟ್ರ್ ಹೊಡಿತಿರ್ಬೇಕಾರೆ, ಉಳುಮೆ ಮಾಡ್ತಿರ್ಬೇಕಾರೆ ಹಗಲೆಲ್ಲ ಇದನ್ನು ಕೆಲಸ ತೆಗಿಯೋದು ಮಾಡೋಕ್ಕೆ ಲೇಬರ್ಸ್ ಕಾಸ್ಟ್ ಕಡಿಮೆ ಆಗುತ್ತೆ. ಈ ಬಡ್ಡೆ ನೋಡಿರಿ ಹೇಗಿದಾವೆ ಗಿಡ, ಭಾರಿ ಚೆನ್ನಾಗಿದೆ. ನಾನು ಹೇಳಿದ ಪ್ರಕಾರನೇ ಇದು ಕರೆಕ್ಟಾಗಿ 3.5 ವರ್ಷ ನಾವು ಗೊನೆ ತಗೋಬೋದು, 100% ತೊಗೋಬೋದು. ಬರಲಿ ಸರ್, ಬರಲಿ.
ಈ ಕಡೆ ಬನ್ನಿ ಸರ್.
ಹಸಿ ಇದೆ ಅಲ್ಲ, ಮಳೆ ಬರ್ತೈತಿ.
ಸರ್ ಇದು ಬನ್ನಿ.
ಹಾಂ ಸರ್. ಸರ್ ಹಣ್ಣಿನ ಬೆಳೆಗಳು ಎಲ್ಲ ಇದಾವೆ ಮಧ್ಯೆ. ರೈತ ಬಾಂಧವರೇ ನೋಡ್ಬೋದು, ಈಗ ನಾ ಏನು ನೋಡ್ತಾ ಅದನ್ನು ಹೇಳಿದೆ ಆಗಲೇ, ಶುಂಠಿ ಬೀಜೋಪಚಾರದಿಂದ ಮಾಡಿದಂಥದ್ದು ಇದು. ಸಿ ಟ್ರೀಟ್ಮೆಂಟ್ ಸಹಿತ ನಮ್ಮದನ್ನೇ ಮಾಡ್ಕೊಂಡಿದ್ದಾರೆ, ಯಾವುದೇ ಕೆಮಿಕಲ್ ಬಳಸಿಲ್ಲ. ಮತ್ತು ಇದ್ರ ಬಗ್ಗೆನೂ ಸಹಿತ ಸರ್ ಜೊತೆ ಮಾತಾಡ್ಸೋಣ ಎಷ್ಟಿದೆ ಏನು ಅಂತೇಳಿ.
ಹಾಂ
ಸರ್ ಈಗ ಈ ಶುಂಠಿ ಬೆಳೆ ಇದೆ ಅಲ್ಲ ಸರ್, ಇದಕ್ಕೆ ಎಷ್ಟು ತಿಂಗಳಾಯ್ತು ಸರ್ ಟೋಟಲ್ ಈಗ?
ಹಾಂ ಸರ್, 3.75 ತಿಂಗಳಾಯ್ತು ಸರ್ ಇದು.
3.75 ತಿಂಗಳು. ನಾಟಿ ಮಾಡಿದ್ದು ಯಾವ ತಿಂಗಳು ಸರ್ ಅದು?
ಫೆಬ್ರವರಿ 18 ಸರ್.
ಫೆಬ್ರವರಿ 18ಕ್ಕೆ ನಾಟಿ ಮಾಡಿದ್ರಿ, ಅಂದರೆ ಒಳ್ಳೆ ಬೇಸಿಗೆಯಲ್ಲೇ ಇತ್ತು.
ಹಾಂ, ಬೇಸಿಗೆ ಸರ್ ಅದು.
ಬೇಸಿಗೆಯಲ್ಲೇ ಸರ್. ಇದರಲ್ಲೂ ಅಡಿಕೆ ಇದ್ರ ಜೊತೆಗೆ ಹಚ್ಚಿದ್ದಲ್ಲ ಇದು?
ಹೌದು ಸರ್, ಹೌದು
ಹಾಂ, ಅದು ಟಾಪ್ ಬಂದಿದೆ. ಜೊತೆಗೆ ಈಗ ಶುಂಠಿಗೆ ಸರ್ ಇಲ್ಲಿ ತನಕ ನೀವು ಅಪ್ಲೈ ಮಾಡಿದ ಪ್ರಕಾರ ಅಂದರೆ ಬೀಜೋಪಚಾರದಿಂದ ನೀವು ಮಾಡ್ಕೊಂಡಿದ್ರಿ, ಭೂಮಿಗೆ ನಾವು ಕೊಡಬೇಕಾದ ಗೊಬ್ಬರಗಳಾಗಲಿ ಆರ್ಗ್ಯಾನಿಕ್ ಏನೇನು ಬೇಕೋ ಎಲ್ಲ ಕೊಟ್ಟಿದ್ದೇವೆ, ಅದ್ರ ಪ್ರಕಾರ ಮಾಡ್ಕೊಂಬಂದ್ರಿ.
ಹೌದು.
ಇದರ ಹೊರತಾಗಿ ಏನಾದ್ರು ರಾಸಾಯನಿಕಗಳನ್ನಾಗಲಿ ಸ್ಪ್ರೇ ಹುಳಕ್ಕಾಗಲಿ ರೋಗಕ್ಕಾಗಲಿ ಯಾರು ಸ್ಪ್ರೇ ಮಾಡಿದ್ರೆ ಕೆಮಿಕಲ್ ಯಾವುದನ್ನು ಅಪ್ಲೈ ಮಾಡಿಲ್ಲ ಇಲ್ಲಿ ತನಕ.
ಇಲ್ಲ ಸರ್, ಬಳಸಿಲ್ಲ, ಯಾವುದೂ ಬಳಸಿಲ್ಲ ಸರ್ ನಾವು. ಯಾವುದು ಅಪ್ಲೈ ಇಲ್ಲ, ಆರ್ಗ್ಯಾನಿಕ್ ಅದೇ ಸ್ವಲ್ಪ ಬ್ಲೀಚಿಂಗ್ ಪೌಡ್ರ್ ಸುಣ್ಣ ಹಾಕಿದ್ದು ಬಿಟ್ಟರೆ, ಅದು ಬಿಟ್ಟರೆ ಹಾಂ ಹಾಂ ಹಾಂ
ಅಂದರೆ ಇರೋ ವಿಷಯನ ಹೇಳ್ರಿ ಸರ್, ಏನು ತೊಂದರೆ ಇಲ್ಲ. ನಾನು ಇದೆ ಆ ಬ್ಲೀಚಿಂಗ್ ಪೌಡರ್ ಸುಣ್ಣ ಅದು ಬೇಕಾಗಿರಲಿಲ್ಲ, ಯಾಕಂದ್ರೆ ಆಲ್ರೆಡಿ ಕೊಟ್ಟಿದ್ದೆ ಅದನ್ನು. ಮತ್ತು ಎಕ್ಸ್ಟ್ರಾ ನೀವು ಅಂದರೆ ನಿಮ್ಮ ವಿಚಾರದ ಪ್ರಕಾರ ಮಾಡಿದಿರಿ ಏನು ತೊಂದರೆ ಇಲ್ಲ. ಅದು ಎಲ್ಲೋ ಕೊಳೆ ಎಲ್ಲರೂ ಒಂದು ಕಡೆ ಕಾಣ್ತು ಅಂದ್ರೆ ನಿಮ್ಮ ಅನುಮಾನ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಅಮ್ಮ ಹೇಳ್ತು ಅಂತ ಹಾಕಿದ್ರಿ ಅಂದರೆ
ಮಾಡಿರೋದು ಅದು 1% ಕೊಳೆ ಬಂದಿದೆ ಅಷ್ಟೇ, ಅದು ಕಂಟ್ರೋಲ್ ಆಗಿದೆ ಸರ್.
ಅದು ಬೀಜದಿಂದ ಬಂದಿರೋಂಥದ್ದು. ನಾನು ಮೊದಲು ಹೇಳಿದ್ದೆ ನಿಮಗೆ, ಸ್ಟಾರ್ಟಿಂಗಲ್ಲೇ ಕಾಣ್ತಾ ಇತ್ತು ಅದು, ಅಲ್ಲೆಲ್ಲ ಇಲ್ಲೊಂದಿತ್ತು.
ಹೌದು ಹೌದು
ಅವಾಗ ನಾನು ಅಂದಿದ್ದೆ ನಿಮಗೆ ಬೀಜದಲ್ಲೇ ಬಂದೇ ಬರುತ್ತೆ ಸರ್ ಅಂತ. ಮತ್ತು ಇದರಲ್ಲೂ ಸೀಡ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಅಂಥ ಪ್ರಾಬ್ಲಮ್ ಇಲ್ಲ ಸರ್. ಅಂದಾಜು ಈಗ ಮರಿ ಸಂಖ್ಯೆ ಎಷ್ಟು ಕಾಣ್ತಾ ಇದೆ ನಿಮಗೆ ಗಡ್ಡೆ ಒಳಗೆ?
ಸರ್, 25-30 ಇದೆ ಸರ್ ನಿಯರ್ ಬಂದಿದೆ ಸರ್.
25-30 ತನಕ ಬಂದಿದೆ. ಸರ್ ಈಗ ಬೆಳವಣಿಗೆ ನಿಮಗೆ ಖುಷಿ ತಂದೆ ತಾಯಿದು?
ಸರ್
ಈ ಬೆಳವಣಿಗೆ ಆಗಲಿ ಮರಿ ಸಂಖ್ಯೆ ಆಗಲಿ ಎಲ್ಲ ಖುಷಿ ಕೊಟ್ಟ ತಾಯಿಗೆ ಅಂತ ಅಂದ್ರೆ ನಿಮ್ಮಲ್ಲೇ ಈಗ ಶುಂಠಿ ಮಾಡಿದ್ರೆ ಭಾಳ ಜನ ಬರ್ತಾರೆ ಇಲ್ಲಿ, ಬೇರೆಯವರೆಲ್ಲ ನೋಡ್ತಾರಲ್ಲ, ಈಗ ಅವರ ಅಭಿಪ್ರಾಯ ಹೇಗೆ ಅನಿಸುತ್ತೆ ನೋಡಿದ್ರಿ ಇದನ್ನು?
ಖುಷಿ ಕೊಟ್ಟಿದೆ ಸರ್. ಇಲ್ಲ ಇಲ್ಲ ಸರ್, ಖುಷಿ ಕೊಟ್ಟಿದೆ. ಒಂದವರು ಎ ಗ್ರೇಡ್ ಕೊಟ್ಟು ಹೋಗಿದೆ ಸರ್ ಬಂದವರು.
ಹೌದಾ, ಚೆನ್ನಾಗಿದೆ ಅಂತ ಹೇಳಿದಾರೆ.
ಹೌದು ಹೌದು, ಚೆನ್ನಾಗಿದೆ ಅಂತ ಹೇಳಿ ಸರ್.
ಹಾಂ.
ಅದು ಆರ್ಗ್ಯಾನಿಕ್ ಬಳಸೋದು ಕೇಳಿದ್ವು.
ಹಾಂ ಹಾಂ ಹಾಂ
ಆರ್ಗ್ಯಾನಿಕ್ ಬಳಸೋದು ಈ ಥರ ಆಗಿದೆ ಸರ್ ಇದು.
ಹಾಂ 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 ಸರ್, ಈಗ ತಾವು ರಿಟೈರ್ಡ್ ಆಗೋ ತನಕ ನಿಮ್ಮ ನಂಬರ್ ನಾ ಕೊಡಲ್ಲ, ಮುಗಿಲಿ ಡ್ಯೂಟಿ ಮುಗಿದಾದ್ಮೇಲೆ.
ಚೆನ್ನಾಗಿ, ತುಂಬ ಚೆನ್ನಾಗಿದೆ ಸರ್. ಹ್ಞೂ ಸರ್, ಓಕೆ ಓಕೆ.
ಯಾಕಂದ್ರೆ ಈಗ ನೀವು ಅವತ್ತು ಹೇಳಿದ್ರಿ ನನಗೆ, ಸರ್ ದಯವಿಟ್ಟು ನನ್ನ ನಂಬರ್ಗಳು ಬೇಡ ಅಂತ. ಹಾಗಾಗಿ ಹಾಂ ಹಾಂ 30 ಚೀಲ ಮಾಡಿದ್ರೆ ಇದು ಟೋಟಲ್.
ಇದೊಂದು 30 ಚೀಲ ಹಾಕಿದ್ವಿ ಸರ್. ಹಾಂ, 30 ಚೀಲ.
ಓಕೆ, ಭಾಳ ಚೆನ್ನಾಗಿದೆ. ಅಡಿಕೆನೂ ಅಷ್ಟೇ ಟಾಪ್ ಬಂದಿದ್ದಾವೆ ರೀ ಎಲ್ಲೂ. ಆಮೇಲೆ ಒಂದೇ ಲೆವೆಲ್ ಸರ್ ಅಡಿಕೆ.
ಹೌದು ಸರ್, ಹೌದು ಹೌದು.
ಆಮೇಲೆ ಕಲರ್ ನೋಡಿರಿ, ಇಷ್ಟು ಟಾಪ್ ಕಲರ್ ಇದೆ.
ಒಳ್ಳೆ ಹೈಲೈಟ್ Colour sir.
ಕೆಳಗಡೆನೂ ಇದೆ. ಹಾಂ, ಕೆಳಗಡೆನೂ ಇದೆ ಇನ್ನು. ಹಾಂ ಎಸ್, ಆ ಕೆಳಗಡೆ ಪಟ್ಟಿನೂ ಇದೆ. ಮಾಡೋಣ ಸರ್, ಎಲ್ಲ ನೀವು ಸಹಕಾರ ಕೊಡ್ರಿ. ಈಗ ನಮ್ಮ ಜೊತೆಗೆ ಇಲ್ಲಿ ಇನ್ನೂ ಸಾಕಷ್ಟು ಜನ ರೈತರು ಮುಟ್ಟಬೇಕಾಗಿದೆ. ಆದರೆ ಏನಿದೆ, ಯಾವುದೇ ಕಾರಣಕ್ಕೂ ಒತ್ತಡ ರೂಪದಲ್ಲಿ ಯಾರಿಗೂ ಬೇಡ. ಸುಮ್ಮನೆ ಆಟ ಆಡ್ಸೋರ್ನ ಹೇಳೋದು ಕೇಳೋದು ಮಾಡೋದಕ್ಕಿಂತ ನಾವು ಯಶಸ್ಸು ಗಳಿಸೋಣ. ಯಶಸ್ಸು ಗಳಿಸಿದ್ದನ್ನು ಬೇರೆಯವ್ರು ಆಟೋಮೆಟಿಕ್ ಬೇಕಾದ್ರೆ ತೊಗೊಂಡೇ ತೊಗೊತಾರೆ.
ಹೌದು ಸರ್, ಹೌದು
ಹಾಗಾಗಿ ನಾವು ಆ ರೀತಿಲಿ ಹೋಗೋಣ ಅಂತ ಹೇಳ್ತಾ, ತಾವು ಇಷ್ಟೋ ತನಕ ಮಳೆ ಮತ್ತು ಈ ಹಸಿ ಅಂಶ ಮಧ್ಯದಲ್ಲೂ ಸಹಿತ ತಮ್ಮ ಅಡಿಕೆ ಮತ್ತು ಈಗೇನು ಈ ಶುಂಠಿ ಬೆಳೆ ಮಧ್ಯದಲ್ಲಿ ನಿಂತ್ಕೊಂಡು ಮತ್ತು ತೆಂಗಿನ ಗಿಡಕ್ಕೂ ನಾವು ಆಲ್ರೆಡಿ ಅಪ್ಲೈ ಮಾಡಿಸಿದ್ದೇವೆ. ಅದ್ರ ಹೇಳಿದ ಪ್ರಕಾರ ಅದರಲ್ಲೂ ವಿಡಿಯೋದಲ್ಲಿ ದಾಖಲಾಗಿದೆ ಆಲ್ರೆಡಿ. ಇದನ್ನು ಇನ್ನೂ ಚೆನ್ನಾಗಿ ಮಾಡೋಕೆ ಏನು ಬೇಕೋ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿಸ್ಕೊಡ್ತೇನೆ ಅಂತ ಹೇಳ್ತಾ, ನಾನು ಹೆಚ್ಚು ಕಡಿಮೆ 20 ದಿವಸ ತಿಂಗಳಿಗೆ ಒಂದು ಸಲ ನಾನು ವಿಸಿಟ್ ಇದ್ದೇ ಇರುತ್ತೆ ಸರ್.
ಹೌದು ಹೌದು
ಇನ್ಮೇಲೆ ಯಾಕಂದ್ರೆ ಈಗ ರಿಸ್ಕ್ ಇರೋಂಥ ಟೈಮೆಲ್ಲ, ಈಗ ಮಳೆ ಹೆಚ್ಚಾಗ್ದಂಗೆ ರಿಸ್ಕ್ ಬರ್ತವೆ. ಆ ಟೈಮಲ್ಲಿ ನಾನು ಮತ್ತೆ ಬಂದು ನಾನು ಏನಾದ್ರು ಸಮಸ್ಯೆಗಳಿದ್ರೆ ಆ ತಕ್ಷಣದಲ್ಲಿ ನಾನು ಏನು ಬೇಕೋ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ. ಯಾವುದೇ ರೀತಿ ಅದೇನು ಸುಣ್ಣ ಅದೆಲ್ಲ ಹಾಕ್ಕೊಂಡಿರ ಆಲ್ರೆಡಿ, ಇನ್ಮೇಲೇನು ಬೇಕಾಗಲ್ಲ ಅದನ್ನೇನು.
ಹೌದು ಸರ್.
ಯಾಕಂದ್ರೆ ಸುಣ್ಣಿ ಸುಡಬಾರ್ದು ಅಂತ, ಆ ಶುಂಠಿ ಭಾಗ ಸುಡಬಾರ್ದು. ಅದು ಕೊಳೆ ಬಿದ್ದಿತ್ತು ಅಂದರೂ ಸಹಿತ ಆ ಗಡ್ಡೆಯಲ್ಲೇ ಮತ್ತೆ ಮರಿ ಬರೋ ಚಾನ್ಸ್ ಇರುತ್ತೆ ನಮ್ಮ ಪ್ರಾಡಕ್ಟ್ ಬಳಸಿದಾಗ. ಆದರೆ ನೀವು ಆ ಗಡ್ಡೆನೇ ಸತ್ತೋಗುತ್ತಲ್ಲ ಅಂತ ನಾನು ವಿಚಾರ ಕಷ್ಟ ಅಂತ ಇದ್ಬಿಟ್ರೆ ಅದೇನು ನಮಗೇನು ತೊಂದರೆ ಅಂತಲ್ಲ. ಆಲ್ರೆಡಿ ಮಾಡಿದ್ರಿ, ಮುಂದಿಂದ ಏನಾಯ್ತು ಅಪ್ಲೈ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ತಾವು ಕೆಲಸದ ಮಧ್ಯೆ ಮತ್ತು ಈಗ ಸ್ವಲ್ಪ ಹೆಲ್ತ್ ವಿಚಾರದಲ್ಲೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನಿಮಗೆ, ಅದರಲ್ಲೂ ಬಂದು ನಮ್ಮ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ರಿ. ತಮ್ಮ ಸಹಕಾರಕ್ಕೆ ಒಂದು ನನ್ನ ಮಾತು. ನಮಸ್ಕಾರ ಸರ್.
ನಮಸ್ಕಾರ ಸರ್.